ಇರ್ತಕ್ಕಂಥ ಒಂದು ಜಾತ್ರೆ ರಾಮಲಿಂಗೇಶ್ವರ ಜಾತ್ರೆ. ಇತಿಹಾಸದಲ್ಲಿ ಸೀತಾದೇವಿ ಲವಕುಶನ ತಂದು ಇಲ್ಲಿ ಈ ಬೆಟ್ಟದ ಮೇಲೆ ಸಾಕಿ ಹೋಗಿರ್ತಕ್ಕಂಥ ಇತಿಹಾಸ ಪುರಾವೆಗಳಿರೋದ್ರಿಂದ ಈ ಜಾತ್ರೆಯನ್ನ ತುಂಬಾ ಅದ್ದೂರಿಯಾಗಿ ತುಂಬಾ ಅದ್ದೂರಿಯಾಗಿ ಈ ಜಾತ್ರೆ ಮಾಡ್ತೀವಿ. ಸುಮಾರು ಇಪ್ಪತ್ತೈದು ದಿವಸಗಳಿಂದ ಪೂರ್ವಭಾವಿ ಸಭೆ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲ ರೀತಿ ವ್ಯವಸ್ಥೆ ಮಾಡಿ, ಹೆಣ್ಮಕ್ಳಿಗೆ ಸುಸೂತ್ರವಾಗಿ ವ್ಯವಸ್ಥೆ ಮಾಡಿ, ಇದು ಪೊಲೀಸ್ ಪೊಲೀಸ್ ಇಲಾಖೆ ಬಂದೋಬಸ್ತ್ ಮುಖಾಂತರವಾಗಿ ಈ ಜಾತ್ರೆ ತುಂಬಾ ಅದ್ದೂರಿಯಾಗಿ ನಡೆಸ್ಕೊಡ್ತೀವಿ. ಯಾವುದೂ ಬ್ಯಾನರ್ ಕಟ್ಟದೆ, ಯಾವುದೂ ಕಟೌಟ್ಗಳಾಗದೆ, ಯಾವುದೂ ಪ್ರೊಸೆಷನ್ ಬಿಡದೆ, ಯಾವುದೋ ಒಂದು ಕಾರು ಕೂಡ ಒಳಗಡೆ ಬಿಡದೆ, ಇನ್ಕ್ಲೂಡಿಂಗ್ ನಾವು ಸಹ ನಡ್ಕೊಂಡು ಬಂದು ಜಾತ್ರೆನ ಸಕ್ಸಸ್ ಮಾಡೋಕ್ಕೆ ಇವತ್ತು ಸಕಲ ಸಿದ್ಧತೆ ಮಾಡಿ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಸಪೋರ್ಟ್ ಮೂಲಕ ಮತ್ತು ಪೊಲೀಸ್ ಇಲಾಖೆ ಸಪೋರ್ಟ್ ಮೂಲಕ ಈ ಜಾತ್ರೆಯನ್ನ ಸಕ್ಸಸ್ಗೊಳಿಸಿದೀವಿ. ಎಲ್ಲಾ ಭಕ್ತಾದಿಗಳು ಕೂಡ ನಡೀತಕ್ಕಂಥ ಐದು ದಿವಸ ಜಾತ್ರೆಯಲ್ಲಿ ಸುಗಮ ಬಂದು ಭಾಗವಹಿಸಿ ರಾಮಲಿಂಗೇಶ್ವರನ ಶ್ರೀರಾಮನ ದರ್ಶನ ಪಡ್ಕೊಂಡು ಹೋಗ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ. ಹಾಗೂ ಯಾರಿಗೂ ಅಡಚಣೆ ಆಗ್ದಂಗೆ ಆ ಭಗವಂತ ಕಾಪಾಡಲಿ ಅಂತ ಈ ಸಂದರ್ಭ ಕೇಳ್ಕೊತೀನಿ.
ಸರ್, ಜಮೀರ್ ಅಹಮದ್ ಈಗ ಹೇಳಿದ್ದಾರೆ, ಜೆ ಡಿ ಎಸ್ನ ಮತ್ತು ಬಿ ಜೆ ಪಿನ ಹದಿಮೂರಿಂದ ಹದಿನಾರು ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಅದೇ ನಾನು ಬೆಳಗ್ಗೆ ಬೆಳಗ್ಗೆ ಸಹ ನಾನು ಮಾ ನಾನೊಂದು ವಿಷಯ ಮುಟ್ಟಿಸಿದೆ. ಕೆಲವರು ತಿರುವುಗೋಸ್ಕರ ಮಾತಾಡ್ತಾರೆ, ಈ ಗಾಳಿಯಲ್ಲಿ ಗುಂಡಾರಿಸ್ಬಿಡ್ತಾರೆ, ಈ ಜನ ಮರ್ತೋಗೋ ಟೈಮಲ್ಲಿ ನಂದೊಂದು ಇರ್ಲಿ ಅಂತ ಅವ್ರು ಮಾತಾಡಿಸ್ತಾ ಇರ್ತಾರೆ. ಹಾಗೆ ಕೆಲವರು ಮಾತಾಡಿಸ್ತಾ ಇರ್ತಾರೆ. ಬಹುಶಃ ಯಾರು ಅವ್ರ ಸಂಪರ್ಕದಲ್ಲಿ ಇದ್ದಾರೆ, ಜಮೀರ್ ಸಂಪರ್ಕದಲ್ಲಿ ನಂಗೆ ಎಂತ ಗೊತ್ತಿಲ್ಲ. ಆ ಅದಂತೂ ಸತ್ಯ ಹೇಳಬಲ್ಲೆ.
ಇಲ್ಲ ಸರ್, ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಬ ಇದು ಬಿ ಜೆ ಪಿಗೆ ಬರ್ತಾರೆ ಅನ್ನೋದಕ್ಕೆ ಏನಾದರೂ ಕೌಂಟ್ರಾ ಅಂತ
ಆ ಖಂಡಿತವಾಗ್ಲೂ ಅವರವರ ಕಿತ್ತಾಟ ಹೇಗಿದೆ ಅಂತ ಬಹಿರಂಗವಾಗಿದೆ, ಆಲ್ರೆಡಿ ಬಹಿರಂಗ ಜಗತ್ ಜಾಹೀರಾತಾಗಿದೆ. ಇನ್ನು ಎರಡು ವರ್ಷ ಪೂರ್ತಿ ಆಗೋ ಒಳಗಡೆ ಕಾಂಗ್ರೆಸ್ ಸರ್ಕಾರದ ಕಿತ್ತಾಟ ನೋಡಿದ್ರೆ ಎಲ್ರಿಗೂ ಒಂಥರ ಎಲ್ಲಾ ಒಂದು ಹೊಸ ಶಾಸಕರು ಭಯ ಉಂಟಾಗಿದೆ, ಭಯ ವಾತಾವರಣ ಉಂಟಾಗಿದೆ. ಇವ್ರು ಮಾಡೋ ಕಿತ್ತಾಟದಿಂದ ಎಲ್ಲಿ ಬೈ ಎಲೆಕ್ಷನ್ ಬಂದ್ಬಿಡುತ್ತೋ ಮತ್ತೆ ಎಲ್ಲಿ ಎಲೆಕ್ಷನ್ ಆಗ್ಬಿಡುತ್ತೋ ಅಂತ ಭಯ ಆಗ್ತಿದೆ. ಇನ್ನೂ ನಾವು ಇನ್ನೂ ಎರಡು ವರ್ಷ ಕಂಪ್ಲೀಟ್ ಮಾಡಿಲ್ಲ, ಅದ್ರಲ್ಲಿ ಇವ್ರು ಕಿತ್ತಾಟ ನೋಡ್ತಿದ್ರೆ ಬಹುಶಃ ಮೊದಲ ಇದ್ದಿರ್ತಕ್ಕಂಥ ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ಎಲ್ಲೋ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಕಳ್ಕೊಂಡಿದ್ದಾರೆ ಅನ್ನೋದನ್ನ ಅದು ಜಗತ್ ಜಾಹೀರಾತು ಕಾಣಿಸ್ತಾ ಇದೆ ಅಂತ ನಮ್ಮ ನಮ್ಮ ಅನಿಸಿಕೆ, ಶಾಸಕನಾಗಿ ನನ್ನ ಅನಿಸಿಕೆ. ಯಾಕಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಆ ಕಡೆ ನೋಡಿದ್ರೆ ರಾಜಣ್ಣ ಮಾತಾಡ್ತಾರೆ, ಈ ಕಡೆ ಜಮೀರ್ ಮಾತಾಡ್ತಾರೆ. ಇದೇನಾಗಿದೆ ಅಂತಂದ್ರೆ ಅರ್ಥ ಆಗ್ತಾ ಇಲ್ಲ, ಏನಾಗ್ತಿದೆ ಅಂತ ಅರ್ಥ ಆಗ್ತಾ ಇಲ್ಲ. ಒಂಥರ ಮೂಕಪೇಕ್ಷರಾಗಿ ನೋಡ್ತಾ ಇದೀವಿ. ಈ ಸರ್ಕಾರನ ಇಲ್ಲ ಏನಾದ್ರು ರೈತರ ಸಂತೆನ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಸರ್ಕಾರ ರೀತಿಯಲ್ಲಿ ಯಾರಿಗೂ ಭಯ ಭಕ್ತಿ ಇಲ್ಲದೆ ಏನೇ ಒಂದು ಒಂದು ಚೌಕಟ್ಟಿನ ಒಳಗಡೆ ಇದ್ದಾಗ ಒಂದು ಸಂಸಾರ ಅಂತಂದ್ಮೇಲೆ ಒಂದು ನಾಲ್ಕು ಗೋಡೆ ಒಳಗಡೆ ಮಾತಾಡೋದು ಒಳ್ಳೇದಂತ ಒಬ್ಬ ಶಾಸಕನಾಗಿ ನಾನು ಒಂದು ಭರವಸೆನ ಒಂದು ಮಾತನ್ನ ಹೇಳ್ತೀನಿ. ಆದ್ರೆ ಬೀದಿಗೆ ಬಂದಂಗೆ ಬೀದಿಲಿ ಬಾಯಿಗೆ ಬಂದಂಗೆ ಮಾತಾಡ್ಕಂತಂದ್ರೆ ಎಲ್ಲೋ ಒಂದ್ ಕಡೆ ಹೊಸ ಶಾಸಕ ನೋಡಿದ್ರೆ ಏನೋ ಕನ್ಸತ್ಕೊಂಡ್ ಬಂದಿದ್ವಿ ನಿಮ್ಮನ್ನ ನೋಡಿ, ನಿಮ್ಮನ್ನ ನೋಡ್ರೆ ಎಲ್ಲೋ ಒಂದ್ ಕಡೆ ಭಯ ಸ್ಟಾರ್ಟ್ ಆಗಿದೆ ನಮ್ಗೆ. ನಿಮ್ಮ ಮಾತು ನೋಡ್ರೆ ಭಯ ಸ್ಟಾರ್ಟ್ ಆಗಿದೆ. ಅದರಿಂದ ಬಹುಶಃ ಮುಂದಿನ ದಿವಸದಲ್ಲಿ ಕೂಡ ಅವರು ಒಳಗಡೆ ಮಾತಾಡ್ಕೊಡೋದು ಒಳ್ಳೇದು ಅಂತ ನಾನು
ಸರ್. ಶ್ರೀರಾಮುಲು ಸಹ ಹೇಳಿದ್ದಾರೆ ಸರ್, ಶ್ರೀರಾಮುಲು ಸಹ ಹೇಳಿದ್ದಾರೆ ಸರ್.
ಏನು ಅದು ನಾನು ಹೇಳಿದ್ರೆ ಕೆಲವ್ರು ಇದಾರೆ ಕೆಲವ್ರು ಇದಾರೆ ಕೆಲವ್ರು ಹೆಂಗೆ ಅಂತಂದ್ರೆ ಈ ಸೋತೋಗಿ ಮರ್ತೋಗಿರ್ತಾರೆ ಜನ, ಈ ಸೋತ್ ಮರ್ತೋಗಿರ್ತಾರೆ.
ಅಂದರೆ ಡಿ ಕೆ ಶಿವಕುಮಾರ್ ಅವರು ಬಿ ಜೆ ಪಿಗೆ ಬರ್ತಾರೆ ಅಂತ ಸಾಧ್ಯತೆ ಇದೆ ಅಂತ.
ಈ ಸೋತ್ ಮರ್ತೋಗ್ಬೇಕಾದ್ರೆ ಅವಾಗ ಅವಾಗ ಈಗ ಗಾಳಿ ಗುಂಡಾಡಿಸ್ತಾ ಇರ್ತಾರೆ, ನಮ್ಮ ನಮ್ಮನ್ನ ಮರಿತಿದ್ವಿ ಜನ ಅಂತ. ಅಂತದ್ರಲ್ಲಿ ಈ ಶ್ರೀರಾಮನು ಕೂಡ ಸೇರಿದವರು. ಇದು ಈಗ ಅವ್ರದೇ ಸಿದ್ಧಾಂತಗಳು ಅವ್ರಿಗಿದೆ, ಇವ್ರದೇ ಸಿದ್ಧಾಂತಗಳು ಇವ್ರದ್ದಿದೆ. ಅರ್ಥ ಆಯ್ತಾ ನಿಮ್ಗೆ? ಬಹುಶಃ ಆ ಮಟ್ಟಕ್ಕೆ ಇದೊಂದು ನಡೀತಾ ಇದೆ ಅಂತ ಅನ್ಕೊಂತೀವಿ. ಸೋತು ನೆಕ್ಸ್ಟ್ ಹೇಗ್ ಗೆಲ್ಬೇಕನ್ನೋದು ನೋಡದೆ ಈ ಗಾಳಿಯಲ್ಲಿ ಗುಂಡಾರ್ಸೋದು ಜನ ಮನೇಲಿ ಮರ್ತೋಗ್ಬಿಡ್ತಾರೆ ಅಂತ, ಅದ್ರಲ್ಲಿ ಇವ್ರು ಕೂಡ ಸೇರ್ತಾರೆ ಅಂತ ಅನ್ಕೋತೀನಿ.
ಡಿ ಕೆ she ನಡೆ ನೋಡಿದ್ರೆ ಇತ್ತೀಚೆಗೆ ಎನ್ ಡಿ ಎಗೆ ಬೆಂಬಲ ಕೊಡುವಂತ ಅನ್ನಿಸ್ತಾ
ಅದು ಯಾಕೋ ನನಗೂ ಗೊತ್ತಿಲ್ಲ, ಶಾಸಕನಾಗಿ ನನಗೂ ಕೂಡ ಗೊತ್ತಿಲ್ಲ ಅವ್ರು ಎನ್ ಡಿ ಎ ಬೆಂಬಲ ಕೊಡ್ತಾರೋ ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಉಳ್ಕಂತಾರೋ ಅಂತ ನನಗೂ ಗೊತ್ತಿಲ್ಲ. ಅವತ್ತು ಮಧ್ಯೆ ಸೋನಿಯಾ ಗಾಂಧಿ ಅವ್ರ ಮಧ್ಯೆ ಅವ್ರ ಫ್ಯಾಮಿಲಿದಲ್ಲಿ ಏನ್ ನಡೆದಿದೆ ಅಂತ ನಮಗೂ ಗೊತ್ತಿಲ್ಲ, ಅಧಿಕಾರ ಹಂಚಿಕೆದಲ್ಲಿ ಏನ್ ನಡೆದಿದೆ ಅಂತ ಗೊತ್ತಿಲ್ಲ. ಬಹುಶಃ ಅಧಿಕಾರ ಹಂಚಿಕೆದಲ್ಲಿ ಮಾತಾಗಿದ್ರೆ ಬಹುಶಃ ಅವ್ರ ನಡೆ ಒಳ್ಳೇದಂತ ನನ್ನ ಅನಿಸಿಕೆ.
ಅಲ್ಲ ಸರ್, ಏನಾದರೂ ಕಾಂಗ್ರೆಸ್ ಅವ್ರಿಗೆ ಎಚ್ಚರಿಕೆನೋ ಇಲ್ಲ ಥ್ರೆಟ್ ಮಾಡೋದಕ್ಕೇನೋ ಆ ರೀತಿ ಬಿ ಜೆ ಪಿ ಇದು ಮಾಡೋಕೆ ಹೋಗ್ತಾ ಡಿ ಕೆ ಶಿವಕುಮಾರ್?
ಬಿಜೆಪಿ ಯಾರಾದರೂ ಇನ್ವೈಟ್ ಮಾಡಿದ್ದಾರೆ ಶಾಸಕ
ಯಾಕಂದರೆ ಹಿಂದೂ ಆಗಿ ಹುಟ್ಟಿ ಹಿಂದೂ ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರೆ ಈಗ.
ಈಗ ಬಹುಶಃ ನನಗೆ ಗೊತ್ತಿದ್ದ ಮಟ್ಟಿಗೆ, ನನಗೆ ಕೆಲವು ಮೂಲ ಮಾಹಿತಿ ಪ್ರಕಾರವಾಗಿ ಡಿ ಕೆ ಶಿವಕುಮಾರ್ ನೊಂದಿದ್ದಾರೆ ಅಂತ ನಮ್ಗೆ ಮಾಹಿತಿ ಬಂದಿದೆ. ತುಂಬಾ ಮನಸ್ಸು ನೊಂದಿದ್ದಾರೆ ಅಂತ ಬಂದಿದ್ದಾರೆ. ಯಾಕಂದ್ರೆ ಎಲೆಕ್ಷನ್ ಟೈಮಲ್ಲಿ ಆ ಟೈಮಲ್ಲಿ ಆ ಥರ ಹೋರಾಡಿ ನಿದ್ದೆ ಇಲ್ಲದೆ ಇದಿಲ್ಲದೆ ಎಲ್ಲ ತನ ಮನ ಎಲ್ಲ ಅರ್ಪಣೆ ಮಾಡಿ ಇವತ್ತು ಅವರ ಅಧಿಕಾರ ಹಂಚಿಕೆ ಬಂದಾಗ ಕೆಲವರೆಲ್ಲ ಎದ್ದು ಈ ಗಲೆ ಗುಂಡಾರಿಸ್ತಾರಲ್ಲ, ಎಲ್ಲೋ ಒಂದ್ ಕಡೆ ನೋಡಿದಾಗ ಒಬ್ಬ ಮನುಷ್ಯ ಆಗಿ ಒಬ್ಬ ಮಾನವತ್ವ ಒಂದು ದೃಷ್ಟಿ ನೋಡಿದಾಗ ಎಲ್ಲೋ ಒಂದ್ ಕಡೆ ತುಂಬಾ ನೋವಾಗಿದೆ ಅಂತ ನನಗೆ ಅನ್ಸುತ್ತೆ. ಆ ನೋವಿನ ಎಲ್ಲಿ ತಗೊಂಡು ಹೋಗ್ತಾರೆ ಅಂತ ಈಗ ಈ ಪ್ರಜಾಪ್ರಭುತ್ವ ಎಲ್ರಿಗೂ ಆಸೆ ಇದೆ, ಯಾರು ಸನ್ಯಾಸಿ ಇಲ್ಲ ರಾಜಕಾರಣದಲ್ಲಿ, ಅವ್ರದೇ ಅಂತ ಒಂದು ಬದ್ಧತೆ ಇರ್ತದೆ. ಆ ಬದ್ಧತೆ ಮೂಲಕ ಏನ್ ತಗೊಂಡು ಹೋಗುತ್ತೆ ಅನ್ನೋದು ನಾವು ಕಾದ್ ನೋಡ್ಬೇಕು. ಬಹುಶಃ ಇನ್ನು ಎರಡು ತಿಂಗಳಲ್ಲಿ ಏನೋ ಒಂದು ಆಗುತ್ತೆ, ಬಟ್ ಕಾದ್ ನೋಡ್ಬೇಕು.
ಅಮಿತ್ ಶಾ ಅವ್ರ ಭೇಟಿ
ಅದು ಅಮಿತ್ ಶಾ ಭೇಟಿ ಮಹಾರಾಷ್ಟ್ರದಲ್ಲಿ ಅಮಿತ್ ಶಾ ಗೊತ್ತಿಲ್ಲ, ಅಮಿತ್ ಶಾ ಭೇಟಿ ಮತ್ತೆ ಈ ಪ್ರಯಾಗ್ರಾಜ್ ಭೇಟಿ ಇವೆಲ್ಲ ನೋಡಿದಾಗ ಎಲ್ಲೋ ಒಂದ್ ಕಡೆ ನಮಗೂ ಇದೇನಪ್ಪ ಎಲ್ಲೋ ಹೋಗ್ತಿದ್ದಲ್ಲಪ್ಪ ಅನ್ಸುತ್ತೆ.
ಮಹಾರಾಷ್ಟ್ರ ಮಾದರಿಯಲ್ಲಿ
ನೋಡ್ಬೇಕು, ಮುಂದೆ ಕಾದ್ ನೋಡೋಣ ಎಲ್ಲೋಗುತ್ತೆ ಅಂತ ಕಾದ್ ನೋಡೋಣ.
ಸರ್, ಗ್ಯಾರಂಟಿಗಳಿಗೆ ಹಣ ಇಲ್ಲ. ಈಗ ಸಿ ಎಂ ಅವರ ಮನೆ ನವೀಕರಣಕ್ಕೆ ಸುಮಾರು ಎರಡು ಪಾಯಿಂಟ್ ಐದು ಕೋಟಿ ಲೋಕೋಪಯೋಗಿ ಇಲಾಖೆಗೆ ಅನುಮೋದನೆ ಕೊಟ್ಟಿದ್ದಾರೆ ಸರ್. ಗ್ಯಾರಂಟಿಗಳಿಗೂ ಅನುದಾನ ಇಲ್ಲ ಸರ್ ಈಗ.
ಈಗ ನಾನು ಆ ವಿಚಾರಕ್ಕೆ ನಾವು ನೋಡಿದಾಗ ಏನು ಏನಾಗ್ತಿದೆ ಅಂತ ಗೊತ್ತಿಲ್ಲ. ಸಿ ಎಂ ಅವ್ರು ಏನಕ್ಕೆ ಈ ನಿರ್ಧಾರ ತಗೊಂಡ್ರು ಅಂತ ಗೊತ್ತಿಲ್ಲ. ತುಂಬಾ ಜ್ಞಾನಿಗಳು, ತುಂಬಾ ಮೆದುವಾಗಿ ಸರ್ಕಾರ ನಡೆಸತಕ್ಕಂಥವ್ರು, ಯಾರಿಗೂ ಸಿಗದೆ ನಡೆಸೋರು. ಬಟ್ ಏನಕ್ಕೆ ಪದೇ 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 ಎಲ್ರಿಗೂ ಈ ತರ ಆಹಾರ ಹಾಕ್ತಾರಂತ ಸಿ ಎಂ ಅವ್ರು ಗೊತ್ತಾಗ್ತಾ ಇಲ್ಲ.
ಸರ್, ಈ ಬಾರಿ ಆದ್ರೂ ಏನಾದ್ರು ನಿರೀಕ್ಷೆ ಮಾಡಿದ್ರೆ ಸರ್ ಬಜೆಟ್ನಲ್ಲಿ ಜಿಲ್ಲೆಗೆ?
ಸೊ ಹಂಡ್ರೆಡ್ ಪರ್ಸೆಂಟ್ ನನ್ನ ಕೋಲಾರ ಜಿಲ್ಲೆ ಬಗ್ಗೆ ಅಪಾರವಾದ ಒಂದು ನಂಬಿಕೆ ಇಟ್ಕೊಂಡಿದೀವಿ. ಲಾಸ್ಟ್ ಟೈಮ್ ಕೂಡ ನಮ್ಮ ಮುಖ್ಯಮಂತ್ರಿ ನಮ್ಮನ್ನೆಲ್ಲ ಕೇಳಿದ್ದಾರೆ, ಏನೇನು ಕೊರತೆ ಅಂತ ಕೇಳಿದ್ದಾರೆ. ನಾನು ನೇರವಾಗಿ ಹೇಳಿದ್ದೀನಿ, ಒಂದು ಮಾರ್ಕೆಟ್ ಮತ್ತು ಮೆಡಿಕಲ್ ಕಾಲೇಜ್ ಕೊರತೆ ಇದೆ. ಈಗ ಇರ್ತಕ್ಕಂಥ ಮೆಡಿಕಲ್ ಕಾಲೇಜು ದಂಧೆ ಆಗಿದೆ, ತುಂಬಾ ಒಂದು ಅಧ್ವಾನ ಆಗಿದೆ ಮೆಡಿಕಲ್ ಕಾಲೇಜು. ಅದು ಕಾಲೇಜ್ ಅಲ್ಲ, ಅದು ಅದು ಬೇರೆನೇ ಸಿಟಿ ಮಾರ್ಕೆಟ್ ಆಗಿದೆ ಅಂತ ಹೇಳಿದೀನಿ. ದಯವಿಟ್ಟು ನಮ್ಮ ಕೋಲಾರ ಜಿಲ್ಲೆ ಮಕ್ಕಳಿಗೆ ಮೆಡಿಕಲ್ ಕಾಲೇಜ್ ಬೇಕು ಅಂತ ಕೂಡ ನಾವು ಹೇಳಿದೀವಿ. ನಾನು ಕೂಡ ಮನವಿ ಕೊಟ್ಟಿದ್ದೀನಿ. ಅದಾದ್ಮೇಲೆ ಈಗ ಒಡ್ಡಳ್ಳಿ ಮತ್ತೆ ನಮ್ಮ ಏನು ಕೋಲಾರ ಮಾರ್ಕೆಟ್, ಒಡ್ಡಳ್ಳಿ ಮತ್ತು ಕೋಲಾರ ಮಾರ್ಕೆಟ್, ಮುಳಬಾಗಿಲು ಮತ್ತು ಕೋಲಾರ ಮಾರ್ಕೆಟ್ ನಮ್ಮ ಸೌತ್ ಇಂಡಿಯಾದಲ್ಲೇ ಪ್ರತಿಷ್ಠಿತ ಮಾರ್ಕೆಟ್, is big ಮಾರ್ಕೆಟ್ಗಳು. ದಯವಿಟ್ಟು ಕೋಲಾರ ಮತ್ತು ಏನು ಮುಳಬಾಗಿಲಿಗೆ ಮಾರ್ಕೆಟ್ ಬೇಕು ಅಂತ ಕೇಳಿದ್ವಿ. ಏಳನೇ ತಾರೀಕು ನಾನು ಕೂಡ ಕಾದ್ ನೋಡ್ತಾ ಇದ್ದೀನಿ, ಏನ್ ಕೊಡ್ತಾರೋ ಇಲ್ಲ ಏನಾದ್ರು ಬರೀ ಚಂಬು ಕೊಡ್ತಾರೋ ಇಲ್ಲ ಅಂತ ಕಾದ್ ನೋಡ್ತಾ ಇದ್ದೀನಿ.
ಯಾರಾದ್ರೂ ಕೇಳಿದ್ದಾರೆ ಸರ್ ನಿಮ್ಗೆ ಏನು ಬೇಕು ಅಂತ? ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು,
ಜಿಲ್ಲಾ ಉಸ್ತುವಾರಿ ಸಚಿವರು ಈಗ ಮೊದಲು ಶ್ರೀರಾಮುಲು ಇದ್ರಲ್ಲ ಸರ್ಕಾರ ನಡೆಸ್ಬೇಕಾದ್ರೆ, ಶ್ರೀರಾಮುಲು ಸರ್ಕಾರ ನಡೆಸ್ಬೇಕಾದ್ರೆ, ಈಗ ಇವರು ಒಂಥರ ಶ್ರೀರಾಮ್ಗಿಂತ ಗ್ರೇಟ್ ಆಗ್ಬಿಟ್ಟವ್ರು. ಇವರೆಲ್ಲ ನಮ್ಮನ್ನೆಲ್ಲ ಕೇಳ್ತಾರೆ, ನಮ್ಮನ್ನೇನೋ ಒಂದು ಮಾತು ಕೂಡ ಕೇಳಿಲ್ಲ.
ನಿಮ್ಮನ್ನು ಏನು ಕೇಳ್ತಾರೆ?
ಸರ್, ಅಲ್ಲ ಸರ್, ಈಗ ಜಿಲ್ಲೆ ಇಬ್ಬರು ಶಾಸಕರು ಸರ್, ಅಂದರೆ ಕಾಂಗ್ರೆಸ್ನವರೇ ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ
ನಮ್ಮನ್ನೊಂದು
ಅಸಮಾಧಾನ ವ್ಯಕ್ತಪಡಿಸಿದ್ರು.
ಆಕ್ಷೇಪ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸರ್.
ನಾನು ಮಾಧ್ಯಮದಲ್ಲಿ ತುಂಬಾ ನೋಡ್ತಾ ಇದ್ದೀನಿ. ಯಾಕಂದ್ರೆ ಈಗ ಕಾಂಗ್ರೆಸ್ ಅಲ್ಲೇ ಜಿಲ್ಲೆದಲ್ಲಿ ಕೆಲವು ಅಸಮಾಧಾನ ಆಗಿರ್ತಕ್ಕಂಥ ವಿಷಯ ನಾನು ನೋಡ್ ಬರ್ತಾ ಇದ್ದೀನಿ. ಸೊ ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ಮೊನ್ನೆ ನಾನು ಹೇಳಿಕೆ ಕೂಡ ನಮ್ಮ ಇವ್ರು ನೋಡಿ ಬೈತಿ ಒಂದು ಹೇಳಿಕೆ ಕೂಡ ನೋಡಿದೆ ಸಚಿವರದು, ಯಾರು ಬರಲಿ ಯಾರು ಬರದೇ ಇಲ್ಲಿ ಸರ್ಕಾರಿ ಕ್ರಮ ನಡೆಯೇ ನಡೆಯುತ್ತೆ ಅಂತ ಒಂದು ಮಾತು ಹೇಳಿದ್ದೆ. ಒಂದು ಜ್ಞಾಪಕ ಇರಲಿ, ಶಾಸಕರಿದ್ರೆ ಮಾತ್ರ ಸರ್ಕಾರ, ನಾವೆಲ್ಲ ಗೆದ್ದಿರೋದಕ್ಕೆ ನಿಮ್ಮ ಸರ್ಕಾರ ಅದಲ್ವಾ, ನಾವೇ ಇಲ್ಲ ಅಂದ್ರೆ ನಿಮ್ಮ ಸರ್ಕಾರ ಇರ್ತಾ ಇಲ್ಲ ಅದಲ್ವಾ. ಇನ್ನೂರ ಇಪ್ಪತ್ನಾಲ್ಕು ಒಂದು ಕೂಡಿ ಸರ್ಕಾರ ಆಗಿರೋದು, ಅದು ಯಾರು ಇರ್ಲಿ ಯಾರು ಇರಲಿ ಇರ್ಲಿ ಅನ್ನೋದನ್ನ ಆ ಮಾತು ತುಂಬಾ ನೋವಾಯ್ತು, ನಮಗೂ ಕೂಡ ನೋವಾಯ್ತು. ನಾನು ಸಚಿವರಿಗೆ ನೇರವಾದ ಮಾತು ಕೇಳ್ತೀನಿ, ನಿಮ್ಮ ಜಿಲ್ಲಾಡಳಿತ ಕರೆಕ್ಟ್ ಆಗಿದೆಯಾ?